ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿ ಪಲ್ಯ ಮಾಡಿ ತೋರ್ಸಕತ್ತೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಈ ಥರ ಪಲ್ಯ ಮಾಡ್ಕೊಂಡು ತಿನ್ರಿ. ಮೆಣಸಿನ್ಕಾಯಿ ಪಲ್ಯ ಭಾರಿ ಮಸ್ತಾಗಿರ್ತೈತಿ. ಇದು ಖಾರ ಅಷ್ಟೊಂದು ಇರೋದಿಲ್ಲ ಮೆಣಸಿನ್ಕಾಯಿ. ಅಂಥ ಮೆಣಸಿನ್ಕಾಯಿನ ತೊಗೊಂಡು ಚಲೋತ್ನಾಗ ತೊಳೆದು ಈಗ ನಾನು ಪ್ಯಾನಿಗೆ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ತೊಳೆದಿರ್ತೀವಲ್ಲ, ನೀರೆಲ್ಲ ಹೋಗಲಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇದಕ್ಕೆ ಫ್ರೈ ಮಾಡಕ್ಕೆ ಚಲೋತ್ನಾಗ ಫ್ರೈ ಮಾಡ್ಕೋಬೇಕ್ರಿ, ಅಂದ್ರೆ ಮಸ್ತ್ ಆಗ್ತೈತಿ ಇದು ಪಲ್ಯ. ಇದು ಜೋಳದ ರೊಟ್ಟಿ ಒಂದು ತಿನ್ನಲೇ 4 ರೊಟ್ಟಿ ತಿಂತಾರ್ರಿ, ಅಷ್ಟು ರುಚಿ ಆಗ್ತೈತಿ ಇದು ಮೆಣಸಿನ್ಕಾಯಿ ಪಲ್ಯ. ಮೆಣಸಿನ್ಕಾಯಿ ಪ್ರಿಯರಿಗೆ ಹೇಳಿ ಮಾಡಿಸಿದ ಪಲ್ಯ ನೋಡ್ರಿ ಇದು. ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಮ್ಮ ಉತ್ತರ ಕರ್ನಾಟಕದ ಅಡುಗೆಗಳನ್ನು ಮಾಡಿ ತೋರ್ಸಾಕತ್ತೀನಿ, ಭಾಳಷ್ಟು ಜನರು ಇಷ್ಟಪಟ್ಟಿರಿ, ಕಮೆಂಟ್ ಕೂಡ ಹಾಕಾಕತ್ತೀರಿ, ತುಂಬ thanks ನಿಮ್ಗೆ. ಈಗ ನೋಡ್ರಿ ಎಷ್ಟು ಮಸ್ತಾಗಿ ಹುರಿದಾವು. ಎಣ್ಣೆ ಹಾಕ್ಕೊಂಡು ಈ ಥರ ಚಲೋತ್ನಾಗ ಹುರಿದು ಒಂದು ಸೈಡ್ ಇಟ್ಬಿಡೋಣ್ರಿ. ಇದ ಪ್ಯಾನಿಗೆ ಒಂದು ಸ್ವಲ್ಪ ಶೇಂಗಾ ಕಾಳನ್ನ ಹುರ್ಕೊಳೋಣ್ರಿ. ಈ ಶೇಂಗಾ ಕಾಳು ಹಾಕೋದ್ರಿಂದ ಪಲ್ಯ ರುಚಿನೂ ಬರ್ತೈತಿ ಮತ್ತು ಇದು ಒಳ್ಳೆ ಟೇಸ್ಟು ಮತ್ತು ಗಟ್ಟಿಯಾಗಿ ಬರ್ತೈತಿ ಪಲ್ಯ. ಚಲೋತ್ನಾಗಿ ಹುರ್ಕೊಳೋಣ್ರಿ. ಈಗ ಈ ಖಾರದ ಮೆಣಸಿನ್ಕಾಯಿ ಪಲ್ಯ ಹೆಂಗಿರ್ತೈತಿ ಅಂದ್ರೆ ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲ ಮಿಕ್ಸ್ ಆಗಿರ್ತೈತಿ ರೀ. ಹಿಂಗಾಗಿ ಭಾಳ ರುಚಿ ಕೊಡ್ತೈತಿ ಈ ಪಲ್ಯ. ಈಗ ಮಿಕ್ಸರ್ ಜಾರಿಗೆ ನಾನು ಈಗ ಹುರಿದಿದ್ದ ಶೇಂಗಾ ಕಾಳನ್ನ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರ್ತೀನಿ ರೀ. ಈಗ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈಸಿಯಾಗಿ ಮಾಡ್ಕೋಬೋದು. ಒಂದು 2 ಈರುಳ್ಳಿ ತೊಗೊಂಡಿದ್ನಿ, ಅದನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ ಒಗ್ಗರಣೆ ಹಾಕ್ಕೊಳಕ್ಕೆ. ಈಗ ನಾನು ಎಣ್ಣೆ ಹಾಕ್ಕೊತೀನಿ, ಸಾಸ್ವೆ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ನೋಡ್ರಿ. ಈಗ ಸಾಸ್ವೆ ಹಾಕ್ಕೊಂಡು ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ ರೀ, ಹಸಿ ಸ್ಮೆಲ್ ಹೋಗೋವರೆಗೂ. ಭಾಳ ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು ರೀ ಇದನ್ನ. ಆದರೆ ಬಿಸಿ ಬಿಸಿ ಜೋಳದ ರೊಟ್ಟಿ ಇರ್ಬೇಕು ರೀ ಇದಕ್ಕೆ, ಈ ಪಲ್ಯಕ್ಕೆ ಭಾಳ ಮಸ್ತ್ ಆಗ್ತೈತಿ. ಮತ್ತು ಇಲ್ಲ ಅಂದ್ರೆ ಸಾರು ಬೇಜಾರಾದಾಗ ನೀವು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಪಲ್ಯ ಸೈಡ್ ಇಟ್ಕೊಂಡು ತಿಂತಾ ಇದ್ರೆ ಏನಂತೀರಿ ಅದ್ರ ರುಚಿ, ಅಷ್ಟು ರುಚಿ ಇರ್ತೈತಿ. ಈಗ ಚಲೋತ್ನಾಗಿ ಫ್ರೈ ಮಾಡ್ಕೊತೀನಿ ರೀ ಎಣ್ಣೆ ಒಳಗೆ. ಸ್ವಲ್ಪ ನಾನು ಈರುಳ್ಳಿನ ಜಾಸ್ತಿ ತೊಗೊಂಡೀನಿ, ಗ್ರೇವಿ ಬರಲಿ ಅಂಥೇಳಿ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕಿತ್ತು ಅದಕ್ಕೆ. ನೀವು ಗ್ರೇವಿ ಜಾಸ್ತಿ ಬೇಕಂದ್ರೆ ಈರುಳ್ಳಿ ಪ್ರಮಾಣ ಜಾಸ್ತಿ ತೊಗೊಳ್ರಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನದ ಪೌಡ್ರು ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ. ಈಗ ಅರ್ಶಿನದ ಪೌಡ್ರ್ ಹಾಕ್ಕೊಂಡೀನಿ. ಇದಕ್ಕೆ ನಾನು ಗರಂ ಮಸಾಲ ಏನೂ ಹಾಕ್ಕೊಂಡಿಲ್ಲ, ನೀವು ಬೇಕಂದ್ರೆ ಹಾಕ್ಕೋಬೋದು. ನಾ ಭಾಳ ಸಿಂಪಲ್ಲಾಗಿ ಮಾಡಿ ತೋರ್ಸಕತ್ತೀನಿ ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗೆ.
ಅರಿಶಿನದ ಪೌಡ್ರು ಉಪ್ಪಷ್ಟೇ ಹಾಕ್ಕೊಂಡೆ ನೋಡ್ರಿ. ಈಗ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೇನೆ ಅಷ್ಟೆ. ಹುಣಸೆ ಹಣ್ಣನ್ನ ಚಲೋತ್ನಾಗ ತೊಳೆದು ನೆನೆಯಾಕಿಟ್ಟಿದ್ನಿ, ಅದ್ರ ರಸ ಇದಕ್ಕೆ ಹಾಕ್ಕೋಬೇಕ್ರಿ. ಮತ್ತು ಬೆಲ್ಲ ಹಾಕ್ಕೋಬೇಕು. ಹುಣಸೆ ಹಣ್ಣಿನ ರಸ ಹಾಕ್ಕೊಂಡ್ಮೇಲೆ ನಾವು ಬೆಲ್ಲ ಹಾಕ್ಕೊಳ್ಳೇಬೇಕು. ಈಗ ಹುಣಸೆ ಹಣ್ಣಿನ ರಸ ಹಾಕ್ಕೊಳಕತ್ತೀನಿ. ಭಾಳ ರುಚಿ ಕೊಡ್ತೈತ್ರಿ ಇದು. ಹುಣಸೆ ಹಣ್ಣಿನ ರಸ ಆದಮೇಲೆ ಬೆಲ್ಲ ಹಾಕ್ಕೊಳಕತ್ತೀನಿ. ಈಗ ಪುಡಿ ಮಾಡಿ ಇಟ್ಕೊಂಡೇನಲ್ರಿ ಮಿಕ್ಸರ್ ಜಾರ್ನಾಗ ಶೇಂಗಾ ಪುಡಿನ, ಅದನ್ನು ಹಾಕ್ಕೊಂಡೇನಿ. ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು ಇದಕ್ಕೆ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತಿ, ಅಂದ್ರೆ ಹೊತ್ತತಿ. ಹಿಂಗಾಗಿ ಸ್ವಲ್ಪ ನಾನು ಗುರಳ್ ಪೌಡ್ರನ್ನ ಹಾಕ್ಕೊಂಡು ನೀರನ್ನ ಹಾಕ್ಕೊತೀನಿ ಇದಕ್ಕೆ. ಭಾಳ ನೀರು ಹಾಕ್ಕೋಬಾರ್ದು, ಯಾಕಂದ್ರೆ ಮೆಣಸಿನ್ಕಾಯಿನ ಫ್ರೈ ಮಾಡಿ ಇಟ್ಕೊಂಡು ಬಿಟ್ಟಿರ್ತೀವಿ. ಒಂದು ಸ್ವಲ್ಪ ಒಗ್ಗರಣೆ ಒಂದು ಸ್ವಲ್ಪ ಬೇಯಬೇಕಷ್ಟ ಚಲೋತ್ನಾಗಿ. ಹಿಂಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಬಿಡೋಣ್ರಿ. ಹಾಕ್ಕೊಂಡಾದ್ಮೇಲೆ ಇದು ಕುದಿ ಬರೋವಾಗ ನಾವು ಮೆಣಸಿನ್ಕಾಯಿನ ಹುರಿದು ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದ್ರೊಳಗೆ ಸೇರಿಸಿ ಒಂದು 5 ನಿಮಿಷ ಕುದಿಸ್ಬಿಟ್ರೆ ನಮ್ಮ ರುಚಿ ರುಚಿಯಾದ ಉತ್ತರ ಕರ್ನಾಟಕದ ಕಡೆ ಮಾಡುವಂತಹ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗ್ತೈತ್ರಿ. ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಮೆಣಸಿನ್ಕಾಯಿ ಪಲ್ಯ, ಹೀಗಾಗಿ ಇವತ್ತು ತೋರಿಸಿದೇನಿ. ಈ ಥರ ಒಂದು ಸಾರಿ ಮಾಡಿಕೊಂಡು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ, ಬಿಸಿ ಬಿಸಿ ಅನ್ನದ ಜೋಡಿ ತಿಂದು ನೋಡ್ರಿ, ಪದೇ ಪದೇ ಮಾಡ್ಕೊತೀರಿ, ಅಷ್ಟು ರುಚಿಯಾಗಿರ್ತೈತಿ. ಏನಿಲ್ಲ, ಈಗ ಕುದಿ ಬರಾಕತ್ತೈತಿ. ಈ ಟೈಮ್ನಾಗ ನಾವು ಮೆಣಸಿನ್ಕಾಯಿನ ಹಾಕ್ಕೋಬೇಕ್ರಿ. ಅತಿ ಖಾರದ ಮೆಣಸಿನ್ಕಾಯಿ ಇದಕ್ಕೆ ಚೆನ್ನಾಗಿರೋದಿಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಖಾರ ಇರೋಂತಹ ಮೆಣಸಿನ್ಕಾಯಿನ ತೊಗೊಳ್ರಿ, ತಿನ್ನಾಕ ಮಸ್ತ್ ಇರ್ತೈತ್ರಿ. ಹಿಂಗಾಗಿ ಈಗ ಕುದಿ ಬರಾಕತ್ತೈತಿ ನೋಡ್ರಿ. ಈ ಥರ ಕುದಿ ಬರಬೇಕು, ಆವಾಗ ನಾವು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ನಾನು ಬೆಲ್ಲನ ಹಾಕ್ಕೊಂಡಿರಲಿಲ್ಲ, ಈಗ ಬೆಲ್ಲ ಹಾಕಿ ನೋಡ್ರಿ ಕೈ ಆಡಿಸ್ಕೊಂತೀನಿ. ಹುಣಸೆ ಹಣ್ಣು ರಸ ಹಾಕ್ಕೊಂಡಿದ್ವಿ, ಬೆಲ್ಲನ ಹಾಕ್ಕೊಂಡಿರಲಿಲ್ಲ. ಯಾರಾದರೂ ಫಸ್ಟ್ ಟೈಮ್ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇಷ್ಟ ನೀರು ಸಾಕ್ರಿ, ಭಾಳ ನೀರು ಬ್ಯಾಡ್ರಿ. ಈಗ ಮೆಣಸಿನ್ಕಾಯಿನ ಹಾಕ್ಕೊಳಕತ್ತೀನಿ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತಾವ ಮೆಣಸಿನ್ಕಾಯಿ. ಒಂದು 2-3 ನಿಮಿಷ, ಒಂದು 5 ನಿಮಿಷ ಬೇಯಿಸ್ಕೊಂಡು ತೆಗೆದುಬಿಟ್ರೆ ನಮ್ಮ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಕೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ತಿನ್ನಿರಿ.
ಕುಡಿಲೇಬೇಕು ಕಂಪಲ್ಸರಿ.
ನೋಡ್ರಿ ಎಷ್ಟು ಚಲೋ ಹೊತ್ನಾಗ ಕುದಿಯಾಕತ್ತೈತಿ. ಈಗ ತೆಗಿತೀನಿ, ರೆಡಿ ಆತು, ಮಸ್ತಾಗೈತಿ.